Hello friends, welcome back to my channel. OBC ವಿದ್ಯಾರ್ಥಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಬಹಳ ದಿನಗಳಿಂದ ಪೆಂಡಿಂಗ್ ಇದ್ದಂತಹ OBC scholarship amount finally ಈಗ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಮಾಡಿ ತಿಳಿಸಿದ್ರು ವಾಟ್ಸಪ್ಪಲ್ಲಿ, ಮೇಡಮ್ ನಮಗೆ ಸ್ಕಾಲರ್ಶಿಪ್ ಅಮೌಂಟು ಸ್ಯಾಂಕ್ಷನ್ ಆಗಿದೆ, ಅಕೌಂಟ್ಗೆ ಕೂಡ ಬಂದಿದೆ ಅಂತ. ಹೇಳಬೇಕು ಅಂದರೆ OBC ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕಿದ್ಮೇಲೆ ಅಪ್ರೂವ್ ಆ್ಯಸ್ ಎಲಿಜಿಬಲ್ ಅಂತ ಇತ್ತು, ಜೊತೆಗೆ ವೆರಿಫಿಕೇಷನ್ ಕೂಡ ಆಗಿತ್ತು. ಅಮೌಂಟ್ ಎಷ್ಟು ಬರುತ್ತೆ ಅನ್ನೋದು ತೋರಿಸ್ತಾ ಇರಲಿಲ್ಲ, ಅಮೌಂಟ್ ಬರುತ್ತಾ ಇಲ್ವಾ ಅನ್ನೋದು ಕೂಡ ಡೌಟ್ ಆಗಿ ಉಳ್ಕೊಂಡಿತ್ತು. ಫೈನಲಿ ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸಿರೋ ಪ್ರಕಾರ ಇಷ್ಟು ಸ್ವಲ್ಪ ದಿನಗಳಲ್ಲೇ ಬರುತ್ತೆ ಅಂತ ಹೇಳಿದೆ. ಫೈನಲಿ ಈಗ ಅಮೌಂಟು ಸ್ಯಾಂಕ್ಷನ್ ಆಗಿ ಅಕೌಂಟ್ಗೆ ಕೂಡ ಒಂದು 10 ಡೇಸಲ್ಲೇ ಇಷ್ಟು ಪ್ರೋಸೆಸ್ ಆಗಿದೆ. ಅಮೌಂಟು ಶೋ ಆಗೋದ್ರ ಜೊತೆಗೆ ಅಕೌಂಟ್ಗೆ ಕ್ರೆಡಿಟ್ ಕೂಡ ಆಗೋಗಿದೆ. OBC ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿ 8-9 ತಿಂಗಳಾದರೂ ಅಮೌಂಟ್ ಬಂದಿಲ್ಲ ಅಂತ ಕಾಯ್ತಾ ಇದ್ದಂತಹ ವಿದ್ಯಾರ್ಥಿಗಳು ಖುಷಿ ಪಡುವಂಥ ಸುದ್ದಿ ಇದಾಗಿದೆ. ನೋಡಿ, ನನಗೆ ತುಂಬ ಜನ ಮೆಸೇಜ್ ಮಾಡಿ ತಿಳಿಸಿದ್ರು. ಅದರಲ್ಲಿ ಒಂದಷ್ಟು ಸ್ಕ್ರೀನ್ಶಾಟ್ ತಕ್ಕೊಂಡು, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಆದರೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಸ್ಕ್ರೀನ್ಶಾಟ್ ತಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. OBC ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟು ಬಂದಿರುವಂಥದ್ದು ಇದು. ಆಲ್ಮೋಸ್ಟ್ ನಾನು ಅಪ್ಲಿಕೇಶನ್ ಹಾಕ್ಕೊಟ್ಟಿರೋರೇ ನನಗೆ ಕಳಿಸಿರೋ ಸ್ಕ್ರೀನ್ಶಾಟು, ಮೇಡಮ್ ಅಮೌಂಟ್ ಬಂತು ಅಂತ. ಅದನ್ನು ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಯಾರಾದರೂ OBC ವಿದ್ಯಾರ್ಥಿಗಳಿಗೂ ನಿಮ್ಗೆ ಇನ್ನೂ ಅಮೌಂಟ್ ಬಂದಿಲ್ಲ ಅಂದರೆ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. SSPಗೆ ಹೋಗಿ ಪೋರ್ಟಲಲ್ಲಿ ಲಾಗಿನ್ ಆಗಿ ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡ್ ಹಾಕಿ ಇಲ್ಲಿ ಸೆಕೆಂಡ್ ಒನ್ ಇದೆ ನೋಡಿ, 2023-24ನೇ ಸಾಲಿನ ಅಂತ, ಅದ್ರ ಮೇಲೆ ಲಾಗಿನ್ ಆಗಿ ನಿಮ್ಮ ಲಾಗಿನ್ ಆದಮೇಲೆ ಈ ಥರ ಬರುತ್ತೆ. ಇದರಲ್ಲಿ ನೋಡಿ, ಇಯರ್ ವೈಸ್ ಸ್ಕಾಲರ್ಶಿಪ್ ಸ್ಟೇಟಸ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಚೆಕ್ ಮಾಡ್ಕೋಬಹುದು. ಅದರಲ್ಲಿ ನಿಮಗೆ ಚೆಕ್ ಮಾಡಿದ್ಮೇಲೆ ನಿಮ್ಮದು ಏನಾದರೂ ರಿಜೆಕ್ಟ್ ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ರಿಜೆಕ್ಟ್ ಆಗಿದ್ದರೆ ಏನಕ್ಕೆ ರಿಜೆಕ್ಟ್ ಆಗಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಇಂಪಾರ್ಟೆಂಟು, ನಿಮ್ಮದು ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿದೆಯಾ, ಮತ್ತೊಂದು ಅಪ್ರೂವ್ ಆ್ಯಸ್ ಎಲಿಜಿಬಲ್ ಎಸ್ ಅಂತ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಇದೆರಡು ಇತ್ತು ಅಂದರೆ ಏನೂ ವರಿ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಲೇಟ್ ಆದರೂ ಅಮೌಂಟು ಬಂದೇ ಬರುತ್ತೆ. ಮತ್ತು ನಿಮ್ಗೆ ಯಾವುದೇ ಡಿಪಾರ್ಟ್ಮೆಂಟ್ ತೋರಿಸ್ತಾನೆ ಇಲ್ಲ ಅಂತ ಹೇಳಿದ್ರೆ ನಿಮಗೆ ವೆಯ್ಟ್ ಮಾಡಬೇಕಾಗತ್ತೆ. ಏನಂದರೆ ಈಗ OBC ವಿದ್ಯಾರ್ಥಿಗಳು ಬಹಳಷ್ಟು ಜನ ಲಾಸ್ಟ್ ಡೇಟ್ ಮುಗ್ದೋದ್ಮೇಲೆ ಅಪ್ಲಿಕೇಶನ್ ಹಾಕಿರೋದ್ರಿಂದ ಅವ್ರಿಗೆ ಬೇರೆ ಡಿಪಾರ್ಟ್ಮೆಂಟ್ನಿಂದ ಬರೋದು ಇನ್ನೂ ತೋರಿಸ್ತಾ ಇಲ್ಲ. ಈಗ KSDA ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಅಮೌಂಟ್ ನಿಮಗೆ ಬರುತ್ತೆ ಅಂದರೆ ಅದು ಕೂಡ ಅದರಲ್ಲಿ ಶೋ ಆಗ್ತಾ ಇರಲ್ಲ. ಅಂತಹ ವಿದ್ಯಾರ್ಥಿಗಳು ತಾಳ್ಮೆಯಿಂದ ಕಾಯಬೇಕಾಗತ್ತೆ. ಲೇಬರ್ ಡಿಪಾರ್ಟ್ಮೆಂಟು ಕೂಡ SSPಲಿ ಅಪ್ಲಿಕೇಶನ್ ತೊಗೊಳೋದ್ರಿಂದ ಲೇಬರ್ ಡಿಪಾರ್ಟ್ಮೆಂಟು ಅದರಲ್ಲೇ ತೋರಿಸ್ಬೇಕು. ಇವಾಗ ಲೇಬರ್ ಡಿಪಾರ್ಟ್ಮೆಂಟ್ದು ಕೂಡ ಅದರಲ್ಲಿ ತೋರಿಸ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ದಿನ ವೆಯ್ಟ್ ಮಾಡಿ. OBC department scholarship amount ಅಂತೂ ಬರೋದಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಲಾಸ್ಟ್ ಡೇಟ್ ಮುಗ್ದೋದ್ಮೇಲೆ ಹಾಕಿರೋರಿಗೆ ಯಾವುದೇ ಕಾರಣಕ್ಕೂ ಅಮೌಂಟ್ ಬರೋದಿಲ್ಲ. ಬೇರೆ ಎರಡು ಡಿಪಾರ್ಟ್ಮೆಂಟ್, ಲೇಬರ್ ಡಿಪಾರ್ಟ್ಮೆಂಟ್ ಮತ್ತು KSDA ಏನಾದರೂ ಎಲಿಜಿಬಲ್ ಇದ್ದರೆ ಅದ್ರ ಅಮೌಂಟ್ ಮಾತ್ರ ನಿಮಗೆ ಬರುತ್ತೆ. ಇನ್ನೂ ಅಮೌಂಟ್ ಯಾರಿಗೆ ಬಂದಿಲ್ಲ, ಅಮೌಂಟ್ ಶೋ ಆಗ್ತಿದೆ ಅಂದರೂ ಕೂಡ ಬಂದಿಲ್ಲ ಅಂದರೆ ನಿಮ್ಮದು ಆಧಾರ್ ಸೀಡಿಂಗ್ ಆಗಿದೆಯಾ, NPCI mapping ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಆಧಾರ್ ಲಿಂಕ್ ಬ್ಯಾಂಕ್ ಅಕೌಂಟ್ಗೆ ಬರೋದ್ರಿಂದ ನಿಮ್ಮ ಬ್ಯಾಂಕ್ಗೆ ಆಧಾರ್ ಲಿಂಕ್ ಆಗಿರಬೇಕು, NPCI mapping ಆಗಿರಬೇಕು. ಅಂಥವರು DBT ಮುಖಾಂತರ ಚೆಕ್ ಮಾಡ್ಕೊಳ್ಳಿ. ಅದು ಚೆಕ್ ಮಾಡೋದು ಹೇಗೆ ಅಂತ ಆಲ್ರೆಡಿ ಒಂದು ವಿಡಿಯೋ ಇದೆ, ವಿಡಿಯೋ ನೋಡ್ಕೊಳ್ಳಿ. ಲಿಂಕ್ ಆಗಿಲ್ಲ ಅಂದರೆ ಬ್ಯಾಂಕಿಗೆ ಹೋಗಿ ಲಿಂಕ್ ಮಾಡಿಸಿ, ಅದಾದಮೇಲೆ ಅಮೌಂಟು ಬರುತ್ತೆ. ಲೇಟ್ ಆದರೂ ಕೂಡ ಬಾಕಿ ಇದ್ದಂತಹ ವಿದ್ಯಾರ್ಥಿಗಳಿಗೆ ಅಮೌಂಟ್ ಬರುತ್ತೆ. ತಾಳ್ಮೆಯಿಂದ ಕಾಯಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends.